ಯಾಕೆ ಲೋಕಸಭೆಯಲ್ಲಿ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಬರಬೇಕನ್ನೋ ಬಗ್ಗೆ ಅವರೆಲ್ಲರೂ ಹೇಳಿರ್ತಾರೆ, ಮತ್ತು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೇಳಿರ್ತಾರೆ, ನಮ್ಮ ಕೇಂದ್ರ ಸರ್ಕಾರದ ಮ್ಯಾನಿಫೆಸ್ಟೋ ಬಗ್ಗೆನೂ ಮಾತಾಡಿರ್ಬೋದು. ಆದರೆ ನಾನು ಪರ್ಟಿಕ್ಯುಲರ್ ಆಗಿ ಮಾತಾಡಬೇಕಂತ ಇರೋದು ಅನಿವಾಸಿ ಭಾರತೀಯರ ಸಮಸ್ಯೆ ಹಾಗೂ ಅನಿವಾಸಿ ಕನ್ನಡಿಗರ ಬಗ್ಗೆ. ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಏನಿದೆ, ನಮ್ಮ ಸರ್ಕಾರ ಬಂದರೆ ಏನು ಮಾಡ್ತಾರೆ, ಮತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಏನು ಮಾಡಿದ್ದಾರೆ ಅನ್ನೋ ಬಗ್ಗೆ. ಸೊ ಅದನ್ನು ಅವರು ಟಚ್ ಮಾಡಿಲ್ಲದೆ ಇರ್ಬೋದು, ಆದ್ದರಿಂದ ಅದರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಹಿಂದೆ ಅಸೆಂಬ್ಲಿ ಚುನಾವಣೆ ಮೊದಲು ಕೂಡ ನಾನು ಬಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದೆ. ನಾನು ಹಿಂದೆ ಕರ್ನಾಟಕ ಸರ್ಕಾರದ ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷೆ ಆದ ಮೇಲೆ 5 ವರ್ಷಗಳ ಕಾಲ ಯಾರೂ ಕೂಡ ನನ್ನ ಜಾಗದಲ್ಲಿ ಇರಲಿಲ್ಲ. ನಾನೇ ಮೊದಲ ಬಾರಿಗೆ ಅನಿವಾಸಿ ಕನ್ನಡಿಗರಿಗೆ ಪಾಲಿಸಿ ಮಾಡಿ ಅದರ ಇಂಪ್ಲಿಮೆಂಟೇಷನ್ಗೂ ಕೂಡ ಫಸ್ಟ್ ಟೈಮ್ ಕರ್ನಾಟಕ ಸರ್ಕಾರದಿಂದ 2 ಕೋಟಿಯಷ್ಟು ಬಡ್ಜೆಟ್ ತಗೊಂಡು ಅದನ್ನು ಕಾರ್ಯಗತ ಮಾಡೋಷ್ಟರಲ್ಲಿ ಪಕ್ಷ ಚುನಾವಣೆಗೆ ಹೋಯಿತು. ಅದಾದ ನಂತರ 5 ವರ್ಷ ಯಾರೂ ಇರಲಿಲ್ಲ. ಕರೋನಾ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮತ್ತು ರಾಜ್ಯ ಸರ್ಕಾರದಲ್ಲಿ ಎರಡೂ ಕಡೆನೂ ಬಿಜೆಪಿ ಸರ್ಕಾರ ಇತ್ತು. ಮತ್ತು ಅನಿವಾಸಿ ಕನ್ನಡಿಗರಿಗೆ ಬಹಳಷ್ಟು ಕೂಗು ಕೂಡ ಇತ್ತು, ಒಂದು ಅನಿವಾಸಿ ಭಾರತೀಯ ಉಪಾಧ್ಯಕ್ಷೆಯನ್ನು ನೀವು ಅಪಾಯಿಂಟ್ ಮಾಡಬೇಕು, ಯಾಕಂದರೆ ನಮಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಎಲ್ಲ ದೇಶಗಳಿಂದಲೂ ಕೂಡ ರಿಕ್ವೆಸ್ಟ್ ಇತ್ತು. ಆದರೂ ಕೂಡ ಯಾರನ್ನು ಕೂಡ ಅಪಾಯಿಂಟ್ ಮಾಡಲಿಲ್ಲ. ಸೊ ಯುಕ್ರೇನ್ ಕ್ರೈಸಿಸ್ ಇರ್ಬೋದು, ಸುದಾನಲ್ಲಿ ಹಕ್ಕಿ ಪಿಕ್ಕಿ ಜನ ಸಿಕ್ಕಾಕೊಂಡಾಗ ಇರ್ಬೋದು, ಅಥವಾ ಕೋವಿಡ್ ಸಂಕಷ್ಟದಲ್ಲಿ ಇರ್ಬೋದು, ಪ್ರತಿ ಸಮಯದಲ್ಲೂ ಹೊರದೇಶದಲ್ಲಿ ಏನೇ ಒಂದು ಸಮಸ್ಯೆ ಬಂದರೆ ನಾನು ಅಧಿಕಾರದಲ್ಲಿ ಇಲ್ಲದೆ ಇರಿದ್ರೂ ಕೂಡ ಅವರ ಕಷ್ಟಗಳಿಗೆ ಸ್ಪಂದನೆ ಮಾಡ್ತಾ ಬಂದಿದ್ದೇನೆ. ಅದನ್ನು ಮಾಡೋದಕ್ಕೆ ನನಗೆ ಸಹಾಯ ಆಗಿದ್ದು, ನಾನು ಬಹಳ ಹಿಂದೆ ವಾಷಿಂಗ್ಟನ್ ಇಂಡಿಯನ್ ಎಂಬಸಿಲಿ ಸಮುದಾಯ ಅಭಿವೃದ್ಧಿ ಅಧಿಕಾರಿಯಾಗಿ 15 ವರ್ಷಗಳ ಕಾಲ ಕೆಲಸ ಮಾಡಿದ್ರಿಂದ ನನ್ನ ಎಲ್ಲ ಕೊಲೀಗ್ಸ್ಗಳು ಕೂಡ ಬೇರೆ ಬೇರೆ ರಾಯಭಾರಿ ಕಚೇರಿಯಲ್ಲಿ ಅಂಬಾಸಿಡರ್ ಆಗಿದ್ದಾರೆ. ಆದ್ದರಿಂದ ನನ್ನ ಒಂದು ಪರ್ಸನಲ್ ಕಾಂಟ್ಯಾಕ್ಟಲ್ಲಿ ಅದು ಸಹಾಯ ಮಾಡೋಕ್ಕೆ ನನಗೆ ಅನುಕೂಲ ಆಯಿತು. ಲಕ್ಷಾಂತರ ಜನಗಳಿಗೆ ಕೋವಿಡ್ ಸಂದರ್ಭದಲ್ಲಿ ನಾನು ಸಹಾಯ ಮಾಡಿದೆ. ದಕ್ಷಿಣ ಕನ್ನಡದಲ್ಲಿ ಪ್ರತ್ಯೇಕವಾಗಿ ನಾನು ಯಾಕೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಕರ್ನಾಟಕದ ಅನಿವಾಸಿ ಕನ್ನಡಿಗರು ಹೊರದೇಶದಲ್ಲಿರೋರೆಲ್ಲ ಕರಾವಳಿ ಭಾಗದವರು, ಅದರಲ್ಲೂ ಕೂಡ ಗಲ್ಫ್ ರಾಷ್ಟ್ರಗಳಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿರುವವರೆಲ್ಲ ಕರಾವಳಿ ಭಾಗದವರು, ಮತ್ತು ಅತ್ಯಂತ ಹೆಚ್ಚು ಸಮಸ್ಯೆ ಇರುವುದು ಕೂಡ ಗಲ್ಫ್ ರಾಷ್ಟ್ರದಲ್ಲಿರುವ ಅನಿವಾಸಿ ಕನ್ನಡಿಗರಿಗೆ. NRIs ಅಂದ ತಕ್ಷಣ ಎಲ್ಲರೂ ಶ್ರೀಮಂತರಲ್ಲ. ಸೊ ಪಾಶ್ಚಾತ್ಯ ರಾಷ್ಟ್ರದಲ್ಲಿರುವ ಅನಿವಾಸಿ ಕನ್ನಡಿಗರು ಅತ್ಯಂತ ಒಂದು ಒಳ್ಳೆಯ ಉದ್ಯಮದಲ್ಲಿರ್ತಾರೆ, ಅಥವಾ CEOಗಳಾಗಿರ್ತಾರೆ, ಚೇರ್ಮನ್ಗಳಾಗಿರ್ತಾರೆ, ಅಥವಾ ಒಂದು ಇದು ಇಂಜಿನಿಯರ್, ಡಾಕ್ಟರ್ಸ್ ಆಗಿರ್ತಾರೆ. ಆದರೆ ಗಲ್ಫ್ ರಾಷ್ಟ್ರದಲ್ಲಿ ಎಲ್ಲ ರೀತಿಯ ಜನಗಳು ಇದ್ದಾರೆ, ಕೂಲಿ ಕಾರ್ಮಿಕರಿಂದ ಹಿಡಿದು ಪ್ರೊಫೆಷನಲ್ಸ್ ಇದ್ದಾರೆ, ಮತ್ತು CEOs ಇದ್ದಾರೆ, ಕಂಪನಿ ಉದ್ಯಮಿಗಳಿದ್ದಾರೆ. ಸೊ ಗಲ್ಫ್ ರಾಷ್ಟ್ರದ ಸಮಸ್ಯೆ ಬಹಳಷ್ಟಿದೆ. ಆ ಒಂದು ಸಮಸ್ಯೆಗಳಿಗೆ ಸ್ಪಂದನೆ ಮಾಡಬೇಕಂತಾನೆ ನಮ್ಮ ಒಂದು ಸರ್ಕಾರ ಬರೋಕ್ಕಿಂತ ಮುಂಚೆ ನಮ್ಮ ಪ್ರಣಾಳಿಕೆಯಲ್ಲಿ ಹೊಸ ಒಂದು ಸಚಿವಾಲಯನ ಅನಿವಾಸಿ ಕನ್ನಡಿಗರಿಗೆ ನಾವು ಪ್ರತ್ಯೇಕವಾಗಿ ಮಾಡ್ತೇವೆ ಅಂತ ಒಂದು ಪ್ರಣಾಳಿಕೆಯಲ್ಲಿ ನಾನು ಹಾಕ್ಸಿದ್ದೆ. ಅದೇ ರೀತಿ ಸರ್ಕಾರ ಬರ್ತಿದ್ದಂಗೆ ನನ್ನನ್ನು 2-3 ತಿಂಗಳಲ್ಲಿ ಅನಿವಾಸಿ ಭಾರತೀಯ ಉಪಾಧ್ಯಕ್ಷೆಯಾಗಿ ಮತ್ತೆ ಅಪಾಯಿಂಟ್ ಸರ್ಕಾರ ಮಾಡಿದೆ.
ಈಗ ನಾವು ಹೊಸ ಸಚಿವಾಲಯ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದೇವೆ. ನಾವೇನು ಪ್ರಣಾಳಿಕೆಯಲ್ಲಿ ಹಾಕಿದ್ವಿ ಅದನ್ನು ಎಲ್ಲ ಗ್ಯಾರಂಟಿಗಳು ನುಡಿದಂತೆ ನಡೆದ ಸರ್ಕಾರ ಅನ್ನೋ ರೀತಿಯಲ್ಲಿ ಅನಿವಾಸಿ ಕನ್ನಡಿಗರು ಕೂಡ ನಾವೇನು ಒಂದು ಪ್ರಣಾಳಿಕೆಯಲ್ಲಿ ಹಾಕಿದ್ವಿ ಅದು ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸಚಿವಾಲಯವನ್ನು ಕೂಡ ಈಗ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಕೇಂದ್ರ ಸರ್ಕಾರದಲ್ಲಿ ಈಗ ಇತ್ತೀಚೆಗಷ್ಟೇ ಹೊಸ ಪ್ರಣಾಳಿಕೆಯನ್ನು ರಿಲೀಸ್ ಮಾಡಿದ್ರು. ಅದರಲ್ಲಿ 25 ಗ್ಯಾರಂಟಿಗಳನ್ನು ಕೂಡ ಘೋಷಿಸಿದ್ದಾರೆ. ಅದರೊಳಗೆ ನಮ್ಮ ಅನಿವಾಸಿ ಭಾರತೀಯರಿಗೂ ಕೂಡ ಪ್ರತ್ಯೇಕವಾದ ಒಂದು ಸಚಿವಾಲಯ ಮುಂಚೆ ಇತ್ತು. ಮನಮೋಹನ್ ಸಿಂಗ್ ಗೌರ್ಮೆಂಟ್ ಇದ್ದಾಗ ಒಂದು 10 ವರ್ಷಗಳ ಕಾಲ ಅನಿವಾಸಿ ಭಾರತೀಯರಿಗಂತಾನೆ ಒಂದು ವಿದೇಶಾಂಗ ಸಚಿವಾಲಯದಿಂದ ಅದನ್ನು ಸಪ್ರೇಟ್ ಮಾಡಿ ಸಪ್ರೇಟಾಗಿ ಸಾಗರೋತ್ತರ ಸಚಿವಾಲಯ ಇತ್ತು. ಅದಕ್ಕೆ ಸಲಹೆಗಾರ್ತಿಯಾಗಿ ಕೂಡ ನಾನು ಕೆಲಸ ಮಾಡಿದ್ದೆ. ಆದರೆ ಅದು 10 ವರ್ಷ ಆದಮೇಲೆ BJP government ಬಂದ ಮೇಲೆ ಅದನ್ನು ಮತ್ತೆ ವಿದೇಶಾಂಗ ಸಚಿವಾಲಯಕ್ಕೆ ಮರ್ಜ್ ಮಾಡಿದ್ರು. ಅಂದರೆ ಈಗ ಪ್ರತ್ಯೇಕ ಸಚಿವಾಲಯ ಇಲ್ಲ, ವಿದೇಶಾಂಗ ಸಚಿವಾಲಯದಲ್ಲೇ ಒಂದು ಸಪ್ರೇಟ್ ಸೆಕ್ರೆಟರಿ ಇದ್ದಾರೆ ಹೊರತು ಸೆಕ್ರೆಟರಿ, ಜಾಯಿಂಟ್ ಸೆಕ್ರೆಟರಿ, ಬಟ್ ಮಂತ್ರಿಗಳು ಯಾರೂ ಇಲ್ಲ. ಸಚಿವಾಲಯನ ಅವರು ಬಂದ್ ಮಾಡಿದ್ರು. ಈಗ ನಮ್ಮ ಪ್ರಣಾಳಿಕೆಯಲ್ಲಿ ಮತ್ತೆ ನಾವು ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಬಂದರೆ ಹೊಸ ಒಂದು ಸಚಿವರನ್ನು ಅಪಾಯಿಂಟ್ ಮಾಡ್ತೇವೆ ಅನಿವಾಸಿ ಭಾರತೀಯರಿಗೋಸ್ಕರನೇ ಅಂತ ಒಂದು ಫೋಕಲ್ ಪಾಯಿಂಟ್ ಬೇಕು ಅಂತ ಅದನ್ನು ನಮ್ಮ ಪ್ರಣಾಳಿಕೆಯಲ್ಲಿ ಮತ್ತೆ ಹಾಕೊಂಡಿದ್ದಾರೆ. ಆದ್ದರಿಂದ ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಮತ್ತೆ ನಮ್ಮ ಹಿಂದೆ ಏನಿತ್ತು ಸಾಗರೋತ್ತರ ಸಚಿವಾಲಯ, ಅದೇ ನಿಟ್ಟಿನಲ್ಲಿ ಮತ್ತೆ ಅವರು ಇನ್ನೊಂದು ಸಚಿವಾಲಯವನ್ನು ಸ್ಥಾಪನೆ ಮಾಡ್ತಾರೆ ಹೊರದೇಶದಲ್ಲಿರುವ ಭಾರತೀಯರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವುದಕ್ಕೆ. ಅದರ ಬಗ್ಗೆ ನಾನು ನಿಮಗೆ ಹೇಳಲು ಇಚ್ಛಿಸ್ತೇನೆ. ಮತ್ತು ಅದರೊಳಗೆ ಹಿಂದೆ ನಾವು ಏನು ಕೇಂದ್ರ ಸರ್ಕಾರದಲ್ಲಿ ಸಚಿವಾಲಯ ಇತ್ತು, ಅನೇಕ ಯೋಜನೆಗಳನ್ನು ಹಾಕ್ಕೊಂಡಿದ್ವಿ, ಅದನ್ನು ಕಾರ್ಯಗತನೂ ಮಾಡ್ತಾ ಇದ್ವಿ, ಸುಮಾರು ಕಾರ್ಯಗತನೂ ಆಗಿತ್ತು. ಆದರೆ ಮತ್ತೆ ಈಗ ಅದು ಮರ್ಜ್ ಮಾಡಿದ್ರಿಂದ ಎಲ್ಲವೂ ಕೂಡ ಸ್ಥಗಿತ ಆಗಿದೆ. ಈಗ ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಹೇಗೆ ಅನಿವಾಸಿ ಕನ್ನಡಿಗರಿಗೆ ಸಮಸ್ಯೆ ಬಂದರೆ ಯಾರನ್ನು ಕೇಳಬೇಕು, ಯಾರನ್ನ ಫೋನ್ ಮಾಡಬೇಕು, ಅನಿವಾಸಿ ಉಪಾಧ್ಯಕ್ಷ ಇಲ್ದಿದ್ದಾಗ ಯಾರಿಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರದಲ್ಲೂ ಕೂಡ ಆಗ್ತಾ ಇದೆ. ಅಲ್ಲಿ ಹೊರದೇಶದಲ್ಲಿರೋ ಬೇರೆ ಬೇರೆ ರಾಜ್ಯದವರಿಗೆ ಏನೋ ಒಂದು ಸಮಸ್ಯೆ ಆದಾಗ, ಈಗ ನೀವು ಇತ್ತೀಚೆಗೆ ಓದ್ತಾ ಇದ್ದೀರಿ, ಅನೇಕ ಸ್ಟೂಡೆಂಟ್ಸು, 11 ಸ್ಟೂಡೆಂಟ್ಸು ಬರೀ ಒಂದು ವರ್ಷದಲ್ಲಿ ಇಂಡಿಯನ್ ಸ್ಟೂಡೆಂಟ್ಸ್ದು ಡೆತ್ ಆಗಿದೆ ಅಮೆರಿಕ ದೇಶದಲ್ಲಿ. ಅದನ್ನು ಅವರು ಫ್ಯಾಮಿಲೀಸ್ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಅವರಿಗೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕಂತ ಗೊತ್ತಾಗೋದಿಲ್ಲ. Because ವಿದೇಶಾಂಗ ಸಚಿವಾಲಯ ಅಂದರೆ ಅದು ದೊಡ್ಡ ಸಚಿವಾಲಯ, ಅದರಲ್ಲಿ ಒಂದು NRIಸ್ಗೋಸ್ಕರ ಇಷ್ಟು ಹೆಚ್ಚು ಸಂಖ್ಯೆಯ ಅನಿವಾಸಿ ಭಾರತೀಯರು ಈಗ ಹೊರದೇಶದಲ್ಲಿ ನೆಲೆಸಿರೋದು ಜಾಸ್ತಿ ಆಗಿರೋದ್ರಿಂದ ಒಂದು ಸಚಿವಾಲಯ ಅಂತ ಇದ್ದಾಗ ಅವ್ರಿಗೂ ಕೂಡ ಒಂದು ಸಚಿವರಿದ್ದಾರೆ, ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು, ಈ ಡಿಪಾರ್ಟ್ಮೆಂಟ್ ಇದೆ ಅಂತೆಲ್ಲ ನಂಬರ್ಸ್ ಎಲ್ಲ ಹುಡುಕಿ ಮಾಡ್ತಾರೆ. ಈಗ ಅವರಿಗೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕಂತ ಗೊತ್ತಾಗಲ್ಲ. ಈಗ ಇಲ್ಲೇ ನಿಮಗೆ ಗೊತ್ತು, ಶಿವಮೊಗ್ಗದವರು ಹಕ್ಕಿ ಪಿಕ್ಕಿ ಜನ ಹೋಗಿ ಸೌದಿ ಅರೇಬಿಯಾದಲ್ಲಿ ಸಿಕ್ಕಾಕೊಂಡಿದ್ರು 40 ಜನ ಈ ವಿಧಾನಸಭೆ ಚುನಾವಣೆಗಿಂತ ಮುಂಚೆ. ಅವ್ರಿಗೇನು ಇದು ಲ್ಯಾಂಗ್ವೇಜ್ ಕೂಡ ಗೊತ್ತಿಲ್ಲ, ಪಾಸ್ಪೋರ್ಟ್ ಅಂತ ಮಾಡ್ಕೋತಾರೆ. ಅವರು ಬಹಳ ಧೈರ್ಯದಿಂದ ಯಾವ ದೇಶಕ್ಕೆ ಬೇರೆ ಬೇಕಾದರೂ ಹೋಗ್ತಾರೆ. ಬರೀ ಒಂದು ಮಣಿ ಮತ್ತು ಒಂದು ಆಯಿಲ್, ಈ ಮರದಿಂದ ಬರೋದೊಂದು ಆಯಿಲ್ ಮಾಡಿಕೊಂಡು ಮಣಿಗಳದೆಲ್ಲ ಒಂದು ಜ್ಯುವೆಲ್ರಿ ಮಾಡ್ಕೊಂಡು ಅದನ್ನು ಮಾರಕ್ಕಾಗಿ ಅವರು ಹೋಗೋದು. ಹೋಗಾದ್ಮೇಲೆ ಅಲ್ಲೇ ಇಲ್ಲಿಗಲ್ಲೇ ಆ ದೇಶದಲ್ಲಿ ಇರ್ತಾರೆ. ಅಲ್ಲಿ ಯಾವುದೋ ಒಂದು ಪ್ರಾಬ್ಲಮಿಗೆ ಸಿಕ್ಕಾಕೊಂಡ್ಮೇಲೆ ಅವರಿಗೆ ಅಲ್ಲಿಂದ ಬರೋದೇ ಬಹಳ ಕಷ್ಟ ಆಗುತ್ತೆ. ಈಗ ಅಲ್ಲಿ ಸುದಾನಲ್ಲಿ ಸಿಕ್ಕಾಕೊಂಡ್ಮೇಲೆ ಅವ್ರನ್ನ ಸೌದಿ ಅರೇಬಿಯಾ ಗೌರ್ಮೆಂಟಿಗೆ ಮಾತಾಡಿ ಅಲ್ಲಿಗೆ ಕರೆಸಿ ಅಲ್ಲಿಂದ ಇಂಡಿಯಾಕ್ಕೆ ಕರೆಸ್ಬೇಕಾಯ್ತು.
ಈ ರೀತಿ ಅನೇಕ ಸಮಸ್ಯೆಗಳಿಗುಂಟಾಗುವ ಒಂದು ಅನಿವಾಸಿ ಕನ್ನಡಿಗರಿಗೂ ಕೂಡ ನಮ್ಮ ಸರ್ಕಾರ, ನಮ್ಮ ಪಕ್ಷ ಅವರಿಗೂ ಕೂಡ ಆದ್ಯತೆ ನೀಡಬೇಕನ್ನೋ ನಿಟ್ಟಿನಲ್ಲಿ ಇದೆಲ್ಲವನ್ನೂ ಕೂಡ ಪರಿಗಣಿಸಿ ನಮ್ಮ ಪ್ರಣಾಳಿಕೆಯಲ್ಲಿ ಹಾಕೊಂಡಿದ್ದಾರೆ. ಆದ್ದರಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಕರಾವಳಿ ಪ್ರದೇಶದಲ್ಲಿರುವ ಅನಿವಾಸಿ ಕನ್ನಡಿಗರಿಗೂ ಕೂಡ ಬಹಳಷ್ಟು ಸಹಾಯ ಆಗುತ್ತೆ. ಇನ್ನು ಇಲ್ಲಿನ ಅಭ್ಯರ್ಥಿ ಪದ್ಮರಾಜ್ ಅವರು ಕೂಡ ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಕರೋನಾ ಟೈಮಲ್ಲೂ ಕೂಡ ಸಂಕಷ್ಟದಲ್ಲಿರುವ ಅನೇಕರಿಗೆ ಅವರು ಸಹಾಯ ಮಾಡಿ, ನಾನು ಕೂಡ ಹೊರದೇಶದಲ್ಲಿರುವವರಿಗೆ ಮಾಡುವುದನ್ನು ನೋಡಿ ಅವರು ಮತ್ತು ಜನಾರ್ದನ ಪೂಜಾರಿ ಅವರು ನನ್ನನ್ನು ಮಂಗಳೂರು ದಸರಾವನ್ನು ಇನಾಗರೇಟ್ ಮಾಡೋಕ್ಕೆ ಕೋವಿಡ್ ವಾರಿಯರ್ ಅಂತ ನನ್ನನ್ನು ಕೂಡ ಆಗ ಇನ್ವೈಟ್ ಮಾಡಿದರು. ಸೊ ಅವರ ಒಂದು ಕಾರ್ಯಗಳನ್ನು ಕೂಡ ನಾನು ಗಮನಿಸ್ತಾ ಬಂದಿದ್ದೇನೆ. ಯಾಕಂದರೆ ಅವರು ಆ ದೇವಸ್ಥಾನದ ಕಮಿಟಿಯಲ್ಲಿದ್ದರು. ನಾನು ಅಮೆರಿಕ ದೇಶದಲ್ಲಿಂದ ಕೂಡ ಇಲ್ಲಿ ವಿಸಿಟಿಗೆ ಬಂದಾಗಿಂದನೂ ಕೂಡ ನನಗೆ ಅವರ ಪರಿಚಯ. ಈಗ ನೀವೇ ನೋಡ್ದಂಗೆ ನಾಳೆ ಮೋದಿ ಅವರು ಇಲ್ಲಿ ಬರ್ತಾ ಇದ್ದಾರೆ. ಅವರು ಮುಂಚೆ ಸಮಾವೇಶಕ್ಕೆ ಬರೋದು ಅಂತ ಇತ್ತು, ಆದರೆ ಈಗ ಅದು ರೋಡ್ ಶೋ ಆಗಿ ಈಗ ನಾರಾಯಣ ಗುರು ಅವರ ಒಂದು ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮಾಡಿ ಅದರಿಂದ ರೋಡ್ ಶೋ ಪ್ರಾರಂಭ ಮಾಡೋದು ಅಂತ ಯಾರೋ ಹೇಳಿದರು. ಸೊ ಅವರು ಕೂಡ ಜಾತಿ ರಾಜಕಾರಣ ಮಾಡೋಕ್ಕೆ, ಒಂದು ಬಿಲ್ಲವ ಓಟುಗಳನ್ನು ಓಲೈಸೋಕ್ಕೆ ಅದನ್ನು ಮಾಡ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಇನ್ನು ನಿಮಗೆ ಗೊತ್ತಿದ್ದಂಗೆ ಅನಿವಾಸಿ ಕನ್ನಡಿಗರು ಹೊರದೇಶದಲ್ಲಿ ಅನೇಕ ಉದ್ಯಮಗಳನ್ನು ಮಾಡ್ತಿದ್ದಾರೆ ಮತ್ತು ಕೈಗಾರಿಕಾ ಉದ್ಯಮಿಗಳು ಕೂಡ ಇದ್ದಾರೆ. ಅವರೆಲ್ಲರೂ ಕರಾವಳಿಯ ಪ್ರದೇಶದವರು ಅತ್ಯಂತ ಸಂಖ್ಯೆಯಲ್ಲಿ ಸೌದಿ ಅರೇಬಿಯಾ, ಗಲ್ಫ್ನಲ್ಲಿದ್ದಾರೆ. ಅವರೆಲ್ಲರೂ ಬಂದು ಇಲ್ಲಿ ಅವರು ಉದ್ಯಮವನ್ನು ಮಾಡಲು ಅಥವಾ ಹೂಡಿಕೆಯನ್ನು ಮಾಡಲು ತುಂಬ ಹಿಂಜರಿತಿದ್ದಾರೆ. ಯಾಕಂದರೆ ಇಲ್ಲಿ ನಡೆಯುವ ಒಂದು ಕೋಮು ಸಂಘರ್ಷ ಇರ್ಬೋದು, ಕೋಮು ಗಲಭೆಗಳಿರ್ಬೋದು, ಅವರೆಲ್ಲರೂ ಕೂಡ ಹಿಂಜರಿತಾ ಇದ್ದಾರೆ. ಇಲ್ಲಾಂದರೆ ಈ ಮಂಗಳೂರು ನಗರ ಭೂ ಸಾರಿಗೆ, ರೈಲ್ವೆ ಸಾರಿಗೆ, ವಿಮಾನಯಾನ, ಬಂದರು ಎಲ್ಲವೂ ಇರುವ ಬಹುಶಃ ರಾಜ್ಯದಲ್ಲಿ ಒಂದೇ ನಗರ ಅಂದರೆ ಮಂಗಳೂರು. ಸೊ ಇಲ್ಲಿ ತುಂಬ ಅಭಿವೃದ್ಧಿ ಮಾಡ್ಬೋದಾಗಿತ್ತು. ಈಗ ಆಗಿರೋದಕ್ಕಿಂತ ಇಂತಲೂ ಪ್ರವಾಸೋದ್ಯಮ ಕೂಡ ಹೌದು. ಇಲ್ಲಿ ಧಾರ್ಮಿಕ ಸ್ಥಳಗಳು ಅನೇಕ ಇದೆ, ಪ್ರಾಕೃತಿಕ ಸೌಂದರ್ಯಕ್ಕೆ ಕೂಡ ಮಂಗಳೂರು ಹೆಸರುವಾಸಿಯಾಗಿದೆ. ಆದರೆ ಇಲ್ಲಿ ಆಗಬೇಕಾದ ಅಭಿವೃದ್ಧಿ ಆಗ್ತಾ ಇಲ್ಲ. ಆದ್ದರಿಂದ ಕಾಂಗ್ರೆಸ್ ಸರ್ಕಾರ ಈಗ ನಮ್ಮ ರಾಜ್ಯ ಸರ್ಕಾರದಲ್ಲಿ ಬಂದು ಏನೇನು ಗ್ಯಾರಂಟಿಗಳನ್ನು ಹೇಳಿದ್ರು, ಅದನ್ನೆಲ್ಲ ಅವರು ಏನೇನು ಘೋಷಣೆ ಮಾಡಿದ್ರು, ಅದೆಲ್ಲವೂ ಕೂಡ ಜಾರಿಗೆ ತಂದಿರೋದು ನಿಮಗೆ ಗೊತ್ತಿದೆ. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರದಲ್ಲೂ ಕೂಡ ಬಂದರೆ ಖಂಡಿತ ಈ ಒಂದು ಮಂಗಳೂರಲ್ಲೂ ಕೂಡ ಅತ್ಯಂತ ಅಭಿವೃದ್ಧಿಯಾದ ಕೆಲಸವನ್ನು ಮಾಡ್ತಾರೆ. ಮತ್ತು ಪ್ರವಾಸೋದ್ಯಮ ಮತ್ತು ನಮ್ಮ ಅನಿವಾಸಿ ಕನ್ನಡಿಗರು ಈಗ ಕುವೈಟು, ಗಲ್ಫ್ ರಾಷ್ಟ್ರಗಳಿಗೆ ಇಲ್ಲಿ ವಿಮಾನಯಾನ ಇದ್ರೂ ಕೂಡ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದ್ರೂ ಕೂಡ ಅವರಿಗೆ ಡೈರೆಕ್ಟ್ ವಿಮಾನಗಳು ಇಲ್ಲ. ಕುವೈಟಿಗೆ ಹೋಗುವವರು ಅನೇಕ ಬೇರೆ ಬೇರೆ ಗಲ್ಫ್ ಕಂಟ್ರಿಗಳ ಮೂಲಕ ಹೋಗಬೇಕಾಗಿದೆ. ಅದೆಲ್ಲವೂ ಕೂಡ ನನಗೆ ರಿಕ್ವೆಸ್ಟ್ ಕೊಡ್ತಾ ಇದ್ದಾರೆ. ಆದರೆ 10 ವರ್ಷದಿಂದ ನಮ್ಮ ಸರ್ಕಾರ ಇಲ್ಲ. ಸೊ ಹಾಗಾಗಿ ನಾನು ನಮ್ಮದೇ ಸರ್ಕಾರ ಬಂದರೆ ಖಂಡಿತ ನಾನು ಮಾಡ್ತೇನೆ ಅಂತ ಸುಮಾರು ವರ್ಷಗಳಿಂದ ಅವ್ರಿಗೂ ಕೂಡ ಪ್ರಾಮಿಸ್ ಮಾಡಿದ್ದೀನಿ. ಸೊ ಹಾಗೆ ಅದರಲ್ಲೂ ಅದು ಕೂಡ ಅನುಕೂಲ ಆಗುತ್ತೆ. ಇನ್ನೊಂದು, ನಮ್ಮ ಕೂಲಿ ಕಾರ್ಮಿಕರ ಮಕ್ಕಳು, ಅನಿವಾಸಿ ಕನ್ನಡಿಗರಿಗೆ ಮಕ್ಕಳನ್ನು ಬೇರೆ NRIs ಥರನೇ ಟ್ರೀಟ್ ಮಾಡಿ, ಅದು ಎಜುಕೇಷನ್, ಅದೇ ನಮ್ಮ ಮೆಡಿಕಲ್ ಕಾಲೇಜಸ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜಸ್ ಇರ್ಬೋದು, ಎಲ್ಲ ಕಡೆ ಬೇರೆ NRIಸ್ಗೆ ಏನು ಫೀಸ್ ಕೇಳ್ತಾರೆ, ಅದನ್ನೇ ಅವರಿಗೂ ಕೂಡ ಕೇಳ್ತಾ ಇದ್ದಾರೆ.
ಸೊ ಆದರೆ ಅವರಿಗೆ ಅವರನ್ನ ಬೇರೆ NRIs ಥರ ಇವರು ಕನ್ಸಿಡರ್ ಮಾಡಬಾರ್ದು. ಯಾಕಂದರೆ ಈ ಕೂಲಿ ಕಾರ್ಮಿಕರು ಅಲ್ಲಿ ವರ್ಷ ಇಡೀ ದುಡಿದು ತಮ್ಮ ಮಕ್ಕಳನ್ನು ಓದಿಸ್ಬೇಕಂತ ಒಂದು ಉದ್ದೇಶದಿಂದ ಇಲ್ಲಿ ಮೆಡಿಕಲ್ ಕಾಲೇಜ್ ಸೀಟ್ ಅಥವಾ ಇಂಜಿನಿಯರಿಂಗ್ ಕೇಳ್ತಾರೆ. ಅವರಿಗೆ ಪಾಶ್ಚಾತ್ಯ ರಾಷ್ಟ್ರದಲ್ಲಿರುವ NRIಸ್ಗೆ ಏನು ಚಾರ್ಜ್ ಮಾಡ್ತಾರೆ ಅಷ್ಟೇ ಚಾರ್ಜ್ ಮಾಡಿದ್ರೆ ಇವರು ಜೀವನ ಇಡೀ ದುಡಿದ್ರು ಕೂಡ ಅವರಿಗೆ ಕಟ್ಟಕ್ಕಾಗಲ್ಲ. ಸೊ ಅದಕ್ಕೆ ಅವರಿಗೆ ಕೂಡ ಸಪ್ರೇಟ್ ಸ್ಟೇಟಸ್ ಕೊಡಬೇಕು ಅನ್ನೋದನ್ನ ನಾನು ಕೂಡ ಕೇಂದ್ರ ಸರ್ಕಾರದ ಜೊತೆ ಮಾತಾಡ್ತಾ ಇದ್ದೀನಿ. ಅದೇ ನಮ್ಮದೇ ಸರ್ಕಾರ ಬಂದರೆ ಅವೆಲ್ಲ ಮಾಡುವುದಕ್ಕೆ ನನಗೂ ಕೂಡ ಈಸಿ ಆಗುತ್ತೆ.